आज
ಗೌಡ್ರು ಮಾತಾಡೋರು ಕನ್ನಡದಾಗ.
ಜರ ಎಡತ್ ಬರ್ತದೆ. ನಾವ್ ಇವತ್ತು ಎಲ್ಲ ತಾಲೂಕದಾಗ ತಿರುಗಾಡಿ ನೋಡಿದೆವು. ಈ ಕಾರಣ ಏನಂದ್ರ ಸರ್ವಸಾಮಾನ್ಯ ಅಡಿ ಅಡಚಣೆ ಏನದವ ಅವು ಸರ್ವಸಾಮಾನ್ಯ ಮಂದಿದು ಮ್ಯಾಗ ಎಲ್ಲ ಸರ್ವೇಕ್ಷಣೆ ಮಾಡ್ದಂಗೆ ಇದು ತಮ್ಮನಗೌಡ ನೇತೃತ್ವ ತೆಳಗೆ ಇದು ಜನಸಂವಾದ ಯಾತ್ರೆ ಇತ್ತು. ನಾವು ನೋಡ್ದೇವ್ರಿ. ಈಗ ನಾವು ಹಿಂದಕ್ಕಿನ ಈಗ ನೀರಿನ ಕಾಲಾಗೆ ರಾಜಕಾರಣ ಇಲ್ಲಿವರೆಗೆ ಆಮದಾರಗಳು ಆದ್ರು. ಇದು ಇಲ್ಲಿವರೆಗೆ ನಮಗೆ ಏನ ಪೂರ್ಣ ತಾಲೂಕಕ್ಕೆ ನೀರು ಬಂದಿಲ್ಲ. ಇದು ಪೂರ್ಣ ವಿಸ್ತಾರಿತ ಯೋಜನಾ ಏನ್ ಆದ ಇದು ವಿಲಾಸರಾವ್ ಜಗತಾಪ್ ಸಾಹೇಬರ ಕಲ್ಪನಾದಿಂದ ಆಗುತ್ತದ. ಯಾಕಂದ್ರ ಅವ್ರು ಇಂಜಿನಿಯರ್ ಅದಾರ, ಅವ್ರ ಇದ್ರ ಅನುಭವ ಅದಾರ, ಅವರೇ ಇದು ನಮ್ಮ ವಿಸ್ತಾರಿತ ಯೋಜನಾ ಹುಡುಕಿ ತೆಗೆದು ಅದು ಪ್ಲಾನ್ ಮಾಡಿದವ್ರೆ ನಮ್ಮ ವಿಲಾಸರಾವ್ ಜಗತಾಪ್ ಸಾಹೇಬ್ರದ್ರು. ಅದರ ಕಾಲಾಗ ಈಗ ನಾವು ತಿರುಗಾಡ್ದೆವು. ನಾವು ಚಾಲು ಆಮದಾರ್ ಇದ್ದರು ನೋಡಿದ್ರಿ ನೀವು, ನಾವು ಹೋದ್ ಸಲ ಅವರಿಗೆ ಆರಿಸಿಕೊಟ್ಟೆವು, ಅವರಿಂದ ಠಾಂಪಣೆ ಇದ್ದೆವು. ನಾವು ಎದರ ಕಾಲಾಗ ಅವ್ರ ಬೆನ್ನ ಹತ್ತಿದೆವು ಅಂದ್ರೆ ಯಾನ್ರಿ ಕೆಲಸ ಮಾಡ್ತಾರ ನಮ್ಮ ತಾಲೂಕದವ್ರು ಅದಾರ ಅಂತ ಹೇಳಿ. ಆದ್ರ ಅವರು ನಮಗೆ ಐದು ವರ್ಷ ನೋಡ್ತೇವ್ ನಾವು, ಬರೇ ತುರ್ಚಿ ಬಬಲೇಶ್ವರ ಹೇಳ್ತಾರ. ಈಗ ನಮ್ಮ ಮಿತ್ರ ಅಂತ ಬಂದಾರ ತಿಕ್ಕೊಂಡವ್ರು, ಗೌಡಪ್ಪ ಮಾಡೋಳೈತೆ ಅವ್ರ ಟೀಮ್ ಎಲ್ಲ ಬಂದೈತಿ ಇಲ್ಲಿ. ನಾವ್ ಅವ್ರಿಗೆ ಕೇಳಿದೆವು ಮೊನ್ನೆ, ಈ ತು- ಮೊನ್ನೆ ಒಂದು ಬಾತ್ಮಿ ಬಂತು ಪೇಪರ್ಕ. ಆ ಬಾತ್ಮಿ ಒಳಗ ತುರ್ಚಿ ಬಬಲೇಶ್ವರ್ಕ ಪಾಣಿ ಆಲ आणि ಸರ್ವ ಲೋಕಾಂना समाधान झालं. ಈಗ ನೀವು ಹೋಗಿ ನೋಡ್ರಿ, ಫಕ್ತ ಓವರ್ಫ್ಲೋ ಆಗುದು ನೀರ, ಫಕ್ತ ತಿಕ್ಕೊಂಡಿ ಕೆರೆ ಅಟ್ಟೆ ತುಂಬ್ಯಾದ ಸದ್ಯ ನೀರು ಬಂದದ. ಹೋಗಿ ನೋಡವ್ರಿ ಇವ್ರು ನೋಡ್ರಿ, ಅವು ನೀರ ನಮ್ಮ ಹಕ್ಕಿನ ನೀರಲ್ಲ, ನಮ್ಮ ಹಕ್ಕಿನ ನೀರ ನಮ್ಮ ಸಾಂಗ್ಲಿ ಜಿಲ್ಲಾದಾಗ ಮೈಸಾಳದ ಬಂದಾಕರೆ ನಮಗದ. ಈಗ ನಾವು ನೀವು ಎಲ್ಲಾರು ಕೂಡಿ ಹೋರಾಟ ಮಾಡಿ ಕರ್ನಾಟಕದಾಗ ಹೋತೇವ ತಂದೆವು. ಆ ಹೇಳಾಗ ನಮ್ಮ Maharashtra ಸರ್ಕಾರ ಎರಡ್ ಸಾವಿರ ಕೋಟಿ ನಮಗ ಈ ನೀರಿನ ಸಲುವಾಗಿ ಕೊಟ್ಟದ. ಈಗ ಅದ್ರ ದಗದ ಚಾಲು ಅದ. ಆದ್ರ ನಮ್ಮ ಆಮದಾರ್ ಸಾಹೇಬ್ರು ಏನ್ ಮಾಡ್ತಾರ ಈ ಸದ್ಯ ವಿದ್ಯಮಾನ ಆಮದಾರು.